ನಿರಾಕರಿಸಿದ್ದಾರೆ ಒಳಪಡಬೇಕು ನೀವು ಈಗಾಗಲೇ ಹೆಂಗ್ ತೀರ್ಮಾನ ಮಾಡ್ತಾರೆ ಮಂತ್ರಿಗಳು ಅಪಜ್ಞೆ ಮಾಡಿದ್ದಾರೆ ಇವರು ನಿರಾಕರಣೆ ಮಾಡಿದ್ದಾರೆ ಸತ್ಯಶೋಧನೆ ಆಗ್ಬೇಕಲ್ಲ ಸತ್ಯ ಶೋಧನೆ ಆಗದೇ ನಾವು ಯಾವ ಕನ್ಕ್ಲೂಷನ್ ಬರಕ್ಕೆ ಸಾಧ್ಯ ಸನ್ನ ಶೋಧನೆ ಆಗಲಿ ತನಿಖೆ ಆಗಲಿ ಅಲ್ಲ ಬಿಜೆಪಿ ಸಮರ್ಥನೆ ನಿಂತ್ಕೊಳ್ತಾ ಇದಾರೆ ಅಲ್ಲ ನಾವು ಒಂದು ನಿಮಿಷ ಕೇಳಿ ಪೊಲೀಸರ ನಡವಳಿಕೆಯನ್ನ ನಾವು ಸಮರ್ಥನೆ ಮಾಡಕ್ಕೆ ಸಾಧ್ಯ ಇಲ್ಲ ಸಮರ್ಥನೆ ಮಾಡಬೇಕಾ ಒಬ್ಬ ಶಾಸಕನಿಗೆ ಅಥವಾ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಯಾವುದೇ ವಿಚಾರಣೆ ಇಲ್ಲದೆ ನೋಟಿಸ್ ಇಲ್ಲದೆ ಬಂಧನ ಮಾಡಿ ರಾತ್ರೋ ರಾತ್ರಿ ಎಲ್ಲ ಕಡೆ ತಿರುಗಾಡಿಸಿರೋದು ನೀವು ನೀವು ಪ್ರಶ್ನವ್ರು ಅದನ್ನ ಸಮರ್ಥನೆ ಮಾಡ್ತೀರಾ ಹೀಗಾಗಿ ತನಿಖೆ ಆಗಲಿ ಸತ್ಯ ಆಗಲಿ ಅದಕ್ಕೆ ಹೇಳಿದೆ ಹಿಂದೆ ವಿಧಾನಸಭೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದ ತಕ್ಷಣ ಅರೆಸ್ಟ್ ಮಾಡಿದ್ರು ಅವ್ರನ್ನ ಇದೇ ರೀತಿ ಮಾಡಿದ್ರು ವಿಧಾನಸಭೆ ಒಳಗಡೆ ನಡೆದಾಗ ಎಫ್ ಎಸ್ ಎಲ್ ಲ್ಯಾಬ್ ಕಳಿಸಿ ಎಲ್ಲ ಆಗಿ ಅದು ಅಂದಿರೋದು ನಿಜ ಅಂತ ಆದಮೇಲೆ ಕ್ರಮ ತೆಗೆದುಕೊಂಡು ಯಾಕೆ ಆ ಥರ ನಾವು ನಡ್ಕೋಬಾರ್ದು ಅಲ್ಲ ಅಂದರೆ ಇವ್ರಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋಂಥದ್ದು ಭಾಳ ಹತ್ರ ಆಯಿತು ಇವ್ರಿಗೆ ಭಾಳ ಆಯ್ತು ಆದ್ದರಿಂದ ನಾವು ತನಿಖೆ ಆಗಲಿ ಸತ್ಯ ಬರಲಿ ಆಮೇಲೆ ಕಾನೂನು ಪ್ರಕಾರ ಕ್ರಮ ಆಗಲಿ ಅದಕ್ಕೆ ಎರಡನೇ ಮಾಡ್ತೀನಿ ಆಗಿದ್ರೆ ಅನ್ನೋಂಥ ಪದ ಆದರೂ ಇಟ್ಕೊಂಡು ಕಂಡಿಸ್ತಾ ಇಲ್ವಲ್ಲ ಅವರು ಅನ್ನೋದು ಕಾಂಗ್ರೆಸ್ನವರು ಅಲ್ಲ ಮಾತಾಡಿದ್ರೆ ಅಲ್ಲ ಅವರು ನೋಡಿ ನಿಮ್ಮ ಸಿಟಿ ಸಿಟಿ ರವಿ ಅವರು ಬಹಳ ಸ್ಪಷ್ಟವಾಗಿ ನಿರಾಕರಣೆ ಮಾಡಿದ್ದಾರೆ ಅವರು ಅಪಾದನೆ ಮಾಡಿದರೆ ನಿರಾಕರಣೆ ಮಾಡಿದ್ದಾರೆ ಸೊ ಸತ್ಯ ಎಲ್ಲಿದೆ ಅನ್ನೋದನ್ನ ಸೂಚನೆ ಆಗ್ಲೇಬೇಕಲ್ಲ ನಾವು ನಾವು ಮಾತಾಡಿದ್ರು ನಾಯಿ ಸಮತವಾಗಿ ನಾವು ತನಿಖೆ ಬೇಡ ಅಂದಿದ್ರೆ ಅದು ಮಾತಾಡೋದಿಲ್ಲ ತನಿಖೆ ಆಗಲಿ ಅಂತ ಹೇಳ್ತಾರೆ ಸಿಟಿ ರವಿಯವರು ಕೂಡ ತನಿಖೆ ಆಗಲಿ ಅಂತ ಹೇಳ್ತಾ ಇದ್ದಾರೆ ಆಮೇಲೆ ಹಿಂದೆ ಇದೇ ಥರ ಪ್ರಕರಣಗಳು ವಿಧಾನಸಭೆಯಲ್ಲಿ ನಡೆದಾಗ ಯಾರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿರಲಿಲ್ಲ ವಿಧಾನಮಂಡಲದ ಒಂದು ಸಮಿತಿಯನ್ನು ಮಾಡಿ ಅಲ್ಲಿ ತನಿಖೆಯನ್ನು ಮಾಡಿ ಆ ರಿಪೋರ್ಟ್ ಆಧಾರದ ಮೇಲೆ ಮುಂದೆ ಕ್ರಮಗಳನ್ನು ತೆಗೆದುಕೊಂಡಿದ್ದೀನಿ ಇದು ಹತ್ತು ಹಲವಾರು ಪ್ರಕರಣಗಳಿದ್ದಾವೆ ನಾನು ಅದನ್ನು ಹೇಳಕ್ಕೆ ಹೋಗೋದಿಲ್ಲ ಹಂಗಿರುವಾಗ ಇದು ಏಕಾಏಕಿ ಪೊಲೀಸ್ ಸ್ಟೇಷನ್ಗೆ ಕೊಡೋದು ಮೂರು ತಾಸೆಲ್ಲ ಅವ್ನು ಅರೆಸ್ಟ್ ಮಾಡೋದು ಊರೆಲ್ಲ ಸೂಲ್ಸೋದು ನಿದ್ದೆ ಇಲ್ಲದಂಗೆ ಸೂಚಿಸುವಂಥದ್ದು ಯಾವ ಕಾನೂನಲ್ಲಿ ಬರೆದಿದ್ದಾರೆ ನನಗೆ ಯಾವ ಸೆಕ್ಷನ್ ಹಂಗೆ ಬಂದಿದ್ದಾರೆ ಎಲ್ಲ ಕಡೆ ಸುತ್ತಿಸ್ಬೇಕು ಅಂತ ಆಡಳಿತ ಅಳಿ ತಪ್ಪಿದೆ ಪೊಲೀಸ್ ರಾಜ್ಯ ಇವತ್ತು ಕರ್ನಾಟಕದಲ್ಲಿ ಪ್ರತಿಯೊಂದಕ್ಕೂ ಕೂಡ ಪೊಲೀಸ್ ಇಲಾಖೆಯ ದುರ್ಬಳಕೆಯನ್ನು ನಾವು ನೋಡ್ತಾ ಇದ್ದೀವಿ ವಿರೋಧ ಪಕ್ಷದ ಮೇಲೆ ದ್ವೇಷ ಸಾಧಿಸಲು ಹಲವಾರು ಎಸ್ ಐ ಟಿಗಳು ಹಲವಾರು ತನಿಖೆಗಳು ಸ್ವಂತ ಮುಖ್ಯಮಂತ್ರಿಗಳೇ ಇವತ್ತು ಭ್ರಷ್ಟಾಚಾರದಲ್ಲಿರುವಂಥದ್ದನ್ನು ತನಿಖೆ ಮಾಡ್ತಿರುವಂಥ ಸಂದರ್ಭದಲ್ಲಿ ಪೊಲೀಸ್ ದುರ್ಬಳಕೆ ಆಗಿದೆ ಎಲ್ಲಿವರೆಗೂ ಮುಟ್ಟಿದೆ ಅಂತಂದರೆ ವಿಧಾನಸಭೆಯಲ್ಲಿ ಕೂಡ ಮುಟ್ಟಿದೆ ಬೆಳಗಾವಿ ಅಧಿವೇಶನದಲ್ಲಿ ಮೊಟ್ಟ ಮೊದಲು ರೈತರ ಸಮುದಾಯ ಆದಂಥ ಖರ್ಚನ್ಸಾಯಿ ಲಿಂಗಾಯತರ ಮೇಲೆ ದೊಡ್ಡ ಪ್ರಮಾಣದ ನಟಿಸ್ ಆಗಿದೆ ರಕ್ತ ಸೂರ್ಯ ಇಂದೆಂದೂ ಕೂಡ ಆಗಿರಲಿಲ್ಲ ಹಲವಾರು ಬಾರಿ ರೈತ ಸಂಘಟನೆಗಳು ಹೋರಾಟ ಮಾಡಿದಾಗ ಇದೇ ಪಂಚಮ ಪಂಚಮಸಾಲೆಗೆ ಹೋರಾಟ ಮಾಡಿದಾಗ ಕೂಡ ಆಗಿರಲಿಲ್ಲ ಇದು ಪೊಲೀಸರ ಬಳಕೆ ಭಾಳ ಒಂದು ರೀತಿಯಲ್ಲಿ ಪೊಲೀಸರ ದಬ್ಬಾಳಕೆಯಿಂದನೇ ಎಲ್ಲವನ್ನೂ ನಾನು ದಮನ ಮಾಡ್ತೀನಿ ಅನ್ನುವಂಥ ರೀತಿ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿ ಇದೆ ಈಗ ನೋಡಿದರೆ ನಿನ್ನೆ ಸಿ ಟಿ ಅವರ ಬಂಧನ ಸದನದ ಒಳಗಡೆ ಆಗಿರುವಂಥ ಘಟನೆಯ ಬಗ್ಗೆ ಅಲ್ಲಿಯ ಸಭಾಪತಿಗಳು ನಿರ್ಣಯ ಮಾಡಬೇಕು ಆದರೆ ಅವ್ರ ಮೇಲೆ ಹಲ್ಲೆ ಅವ್ರ ಮೇಲೆ ಗೆರವು ಹಾಕುವಂಥದ್ದು ಒಬ್ಬ ಶಾಸಕರಿಗೆ ಮೇಲೆ ಯಾವುದೇ ರೀತಿಯ ತನಿಖೆ ಮಾಡದೇ ಕಂಪ್ಲೇಂಟ್ ಕೊಟ್ಟ ತಕ್ಷಣವೇ ಅವ್ರನ್ನ ಅರೆಸ್ಟ್ ಮಾಡಿರುವಂಥದ್ದು ಅರೆಸ್ಟ್ ಮಾಡಿ ಅವ್ರು ನಡೆಸ್ಕೊಂಡಿರುವಂಥ ರೀತಿ ಜೂಡು ಪೊಲೀಸ್ ಸ್ಟೇಷನ್ನಲ್ಲಿ ಅವರಿಗೆ ಅರೆಸ್ಟ್ ಮಾಡದೇ ತಪ್ಪು ಇಂಥ ಹಲವಾರು ಪ್ರಕರಣಗಳಲ್ಲಿ ಸೊಕಾಸು ನೋಟಿಸ್ ಕೊಟ್ಟು ಅವ್ರನ್ನ ಕರೆದು ವಿಚಾರಣೆಯನ್ನು ಮಾಡಿ ಸಾಕ್ಷಿ ಆಧಾರಗಳ ಮುಂದಿನ ಕ್ರಮಗಳಂತ ಇತ್ತು ಹಲವಾರು ಪ್ರಕರಣಗಳಿದ್ದಾವೆ ಎಫ್ ಎಸ್ ಎಲ್ ಲ್ಯಾಬ್ಗೆಲ್ಲ ಕಳಿಸಿಬಿಟ್ಟು ವಿಡಿಯೋ ಆಡಿಯೋಗಳನ್ನು ಚೆಕ್ ಮಾಡ್ತಾರೆ ಅದೇದು ಯಾವುದನ್ನು ಕೂಡ ಮಾಡಿದೆ ಇವತ್ತು ಅವ್ರನ್ನ ಎರಡು ಮೂರು ಗಂಟೆಯಲ್ಲಿ ಅರೆಸ್ಟ್ ಮಾಡಿ ಅನಾಪುರ್ ಪೊಲೀಸ್ ಸ್ಟೇಷನ್ಗೆ ತೆಗೆದುಕೊಂಡೋಗರು ಅಲ್ಲಿಂದ ಹಲವಾರು ತ್ಯಾಗಗಳಿಗೆ ಪೊಲೀಸ್ ಸ್ಟೇಷನ್ಗೆ ತೆಗೆದುಕೊಂಡು ಹೋಗಿ ಅವರಿಗೆ ಚಿತ್ರ ಹಿಂಸೆಯನ್ನು ಕೊಟ್ಟು ಮಾನಸಿಕ ವೇದನೆಯನ್ನು ಕೊಟ್ಟು ಇವತ್ತು ಅವರು ನಡೆಸ್ಕೊಂಡಿರುವಂಥ ರೀತಿಯ ಮಾನ್ವಿಯಾಗಿ ಎಲ್ಲದಕ್ಕೂ ಕಾನೂನಿದೆ ತನಿಖೆ ಮಾಡೋದಕ್ಕೆ ವಿಧಾನ ಇದೆ ಆ ವಿಧಾನವನ್ನು ಕೂಡ ಇವರು ಫಾಲೋ ಮಾಡಿಲ್ಲ ಕಾನೂನು ಕೂಡ ಫಾಲೋ ಮಾಡಿಲ್ಲ ಪೊಲೀಸರೇ ತಮ್ಮ ತನಿಖೆ ವಿಧಾನ ಮತ್ತು ಕಾನೂನನ್ನು ಉಲ್ಲಂಘನೆ ಮಾಡೋದಕ್ಕೆ ಯಾರು ಪ್ರೇರಣೆ ಯಾವ ರಾಜಕೀಯ ಶಕ್ತಿ ಅದರ ಹಿಂದೆ ಇದೆ ಆದ್ದರಿಂದ ಮುಖ್ಯಮಂತ್ರಿಗಳು ಭಾಳ ವಿಚಾರ ಮಾಡಬೇಕಾಗಿರುವಂಥ ವಿಚಾರ ಈ ರೀತಿ ದಮನಕಾರಿ ಪೊಲೀಸ್ ದಬ್ಬಾಳಿಕೆ ಭಾಳ ದಿವಸ ನಡೆಯೋದಿಲ್ಲ ಜನಶಕ್ತಿ ಮುಂದೆ ನನಗನ್ನಿಸ್ತಾ ಇದೆ ಇದೇ ರೀತಿ ಮುಂದುವರೆದ್ರೆ ಈ ಸರ್ಕಾರಕ್ಕೆ ಒಂದು ಕಾಲ ಅತಿ ಶೀಘ್ರದಲ್ಲೇ ಬರುತ್ತೆ ಅಂತ ನನಗನ್ನಿಸ್ತಾ ಇದೆ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चानल सब्रैबी वेलॉन् क्ली